ನಾನು ನಂದಿನಿ ಎನ್ನುವ ಹಾಡಿನ ಮೂಲಕ ವಿಕಾಸ್ ವಿಕ್ಕಿಪೀಡಿಯ ರಾತ್ರೋರಾತ್ರಿ ಜನಪ್ರಿಯತೆ ಗಳಿಸಿದ್ದು ಗೊತ್ತೇ ಇದೆ. ಈ ಬೆಂಗಳೂರು ಬಾರ್ಬಿ ಸಾಂಗ್ ಸೃಷ್ಟಿಸಿದ ಸಂಚಲನ ಅಷ್ಟಿಷ್ಟಲ್ಲ. ಕಾಮಿಡಿ ವಿಡಿಯೋಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನ ಸೆಳೆಯುತ್ತಿದ್ದ ವಿಡಿಯೋ ಕ್ರಿಯೇಟರ್ ವಿಕಾಸ್ ಈ ಹಾಡಿನ ಮೂಲಕ ಮತ್ತಷ್ಟು ಜನರನ್ನು ತಲುಪಿದರು. 4 ತಿಂಗಳ ಹಿಂದೆ ನಾನು ನಂದಿನಿ ಹಾಡು ಭಾರೀ ಸದ್ದು ಮಾಡಿತ್ತು. ಬಳಿಕ ವಿಕಾಸ್ ವಿಡಿಯೋಗಳೆಲ್ಲ ಸಖತ್ ವೈರಲ್ ಆಗುತ್ತಿದ್ದವು. "I am Barbie girl" English tune ಬಳಿಕ ಬೆಂಗಳೂರಿನ ಪಿಜಿಯಲ್ಲಿರುವ ಹುಡುಗಿಯರ ಗೋಳಿನ ಕಥೆಯನ್ನು ವಿಕಾಸ್ ಹೇಳಿದರು. ಸ್ವಂತ ಸಾಹಿತ್ಯ ಬರೆದು ಹಾಡಿ ಹುಡುಗಿ ವೇಷದಲ್ಲಿ ಹಾಡಿನಲ್ಲಿ ಕಾಣಿಸಿಕೊಂಡಿದ್ದರು. ಸೆಲೆಬ್ರಿಟಿಗಳು ಕೂಡ ಈ ಹಾಡು ನೋಡಿ ಮೆಚ್ಚಿದರು. ನಾನು ನಂದಿನಿ ಹಾಡಿನಲ್ಲೇ ಮತ್ತಷ್ಟು ಹಾಡುಗಳನ್ನು ನೆಟ್ಟಿಗರು ಕ್ರಿಯೇಟ್ ಮಾಡಿ ವೈರಲ್ ಮಾಡಿದರು. ವಿಕಾಸ್ ಮಾಡಿದ ಹಾಡು ಲಕ್ಷ ಲಕ್ಷ ವ್ಯೂಸ್ ಸಾಧಿಸಿ ದಾಖಲೆ ಬರೆದಿತ್ತು. ಇನ್ನು ಇತ್ತೀಚೆಗೆ ಶಿವಣ್ಣ ನಟನೆಯ ಗೋಸ್ಟ್ ಸಿನಿಮಾ ಪ್ರಚಾರಕ್ಕೂ ವಿಕ್ಕಿಪೀಡಿಯಾ ಸ್ಪೆಷಲ್ ವಿಡಿಯೋ ಮಾಡಿದರು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ನಲ್ಲಿ ವಿಕಾಸ್ ವಿಡಿಯೋಗಳು ಸದ್ದು ಮಾಡುತ್ತಲೇ ಇವೆ. ಇವೆಲ್ಲದರ ಬೆನ್ನಲ್ಲೇ ವಿಕಾಸ್ ಈಗ ಕನ್ನಡ ಸಿನಿಮಾದಲ್ಲಿ ನಟಿಸುವ ಸುದ್ದಿ ಕೇಳಿ ಬಂದಿದೆ. ಹೌದು, ರಕ್ಷಿತ್ ಶೆಟ್ಟಿ ನಿರ್ಮಾಣದ ಬ್ಯಾಚುಲರ್ ಪಾರ್ಟಿ ಚಿತ್ರದಲ್ಲಿ ವಿಕಾಸ್ ಗೆಸ್ಟ್ ಅಪಿಯರೆನ್ಸ್ ಮಾಡುತ್ತಿದ್ದಾರೆ. ಅಭಿಜಿತ್ ಮಹೇಶ್ ಈ ಚಿತ್ರಕ್ಕೆ ಕತೆ, ಚಿತ್ರಕತೆ ಬರೆದು ಆಕ್ಷನ್ ಕಟ್ ಹೇಳಿದ್ದು, ಲೂಸ್ ಮಾದ ಯೋಗೇಶ್, ದಿಗಂತ್ ಹಾಗೂ ಅಚ್ಯುತ್ ಕುಮಾರ್ ಲೀಡ್ ರೋಲಲ್ಲಿ ನಟಿಸಿದ್ದಾರೆ. ಬ್ಯಾಚುಲರ್ ಪಾರ್ಟಿ ಸಿನಿಮಾ ಜನವರಿ 26ಕ್ಕೆ ತೆರೆಗೆ ಬರಲಿದೆ. ನಿರ್ದೇಶಕ ಪವನ್ ಕುಮಾರ್ ಮಠ, ಗುರುಪ್ರಸಾದ್, ಸೋಮಶೇಖರ್, ಶೈನ್ ಶೆಟ್ಟಿ ಈ ಚಿತ್ರದ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವೆಲ್ಲದರ ಜೊತೆಗೆ ವಿಕಾಸ್ ವಿಕಿಪೀಡಿಯಾ ಕೂಡ ಕೆಲವು ಹೊತ್ತು ಕಾಣಿಸಿಕೊಂಡು ರಂಜಿಸಲಿದ್ದಾರೆ. ಶೀಘ್ರದಲ್ಲೇ Bachelor Party cinema trailer release ಆಗಲಿದೆ. ಈ ಟ್ರೈಲರ್ನಲ್ಲಿ ವಿಕಿಪೀಡಿಯಾ ಸೇರಿದಂತೆ ಅತಿಥಿ ಪಾತ್ರಗಳ ಸಣ್ಣ ಸಣ್ಣ ಝಲಕ್ ರಿವೀಲ್ ಆಗಲಿದೆ. ಹಲವು ವರ್ಷಗಳಿಂದ ರಕ್ಷಿತ್ ಶೆಟ್ಟಿ ಜೊತೆಗಿರುವ ಅಭಿಜಿತ್ ಈ ಸಿನಿಮಾದ ಬಗ್ಗೆ ಬಹಳ ನಿರೀಕ್ಷೆಯಿಂದ ಇದ್ದಾರೆ. ಇದೊಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿದ್ದು, ಪೋಸ್ಟರ್ ಮತ್ತು ಟೀಸರ್ ಸಾಂಗ್ನಿಂದ ಗಮನ ಸೆಳೆದಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ದರೆ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಕೂಡ ನಟಿಸಬೇಕಾಗಿತ್ತು. ಕಾಂತಾರ ಸಿನಿಮಾ ರಿಲೀಸ್ ಮೊದಲು ಈ ಚಿತ್ರದಲ್ಲಿ ನಟಿಸಲು ರಿಷಬ್ ಶೆಟ್ಟಿ ಒಪ್ಪಿದ್ದರು. ಆದರೆ ಕಾಂತಾರ ಸಕ್ಸಸ್ ಬಳಿಕ ಕಾಂತಾರ 2 ಕೈಗೆತ್ತಿಕೊಂಡು ಈ ಸಿನಿಮಾದಿಂದ ಹೊರಬಂದರು. ಬಳಿಕ ಆ ಪಾತ್ರಕ್ಕೆ ಲೂಸ್ ಮಾದ ಯೋಗಿ ಆಯ್ಕೆಯಾಗಿದ್ದರು. ಬ್ಯಾಂಕಾಕ್ ಸೇರಿದಂತೆ ಹಲವು ಭಾಗಗಳಲ್ಲಿ ಚಿತ್ರೀಕರಣ ನಡೆದಿದೆ. ಅರ್ಜುನ್ ರಾಮ್ ಸಂಗೀತ ಹಾಗೂ ಅರವಿಂದ್ ಛಾಯಾಗ್ರಹಣ ಬ್ಯಾಚುಲರ್ ಪಾರ್ಟಿ ಚಿತ್ರಕ್ಕಿದೆ. ಹೊಸ ವರ್ಷದಲ್ಲಿ ಯಾವುದೇ ದೊಡ್ಡ ದೊಡ್ಡ ಕನ್ನಡ ಸಿನಿಮಾಗಳು ಇನ್ನೂ ಬಿಡುಗಡೆಯಾಗಿಲ್ಲ. ತಿಂಗಳಾದ್ಯಂತಕ್ಕೆ ಚಿಕ್ಕಣ್ಣ ನಟನೆಯ ಉಪಾಧ್ಯಕ್ಷ ಸಿನಿಮಾ ಜೊತೆಗೆ ಬ್ಯಾಚುಲರ್ ಪಾರ್ಟಿ ತೆರೆಗೆ ಬರಲಿದೆ.